ನಮಸ್ತೆ ಫ್ರೆಂಡ್ಸ್, Navya's cooking vlog channel ಸ್ವಾಗತ. ಇವತ್ತು ಒಂದು easy recipe, easy snacks, evening snacks, daily snacks ಅಂತಲೇ ಹೇಳ್ಬೋದು. ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಬೋದಂತಹ ಕ್ರಿಸ್ಪಿ ಕ್ರಿಸ್ಪಿ ಆದಂತಹ ನಿಪ್ಪಟ್ಟನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದು ತುಂಬಾ ಈಸಿ ನೋಡಿ, ಒಂದು ಹತ್ತು ನಿಮಿಷದಲ್ಲೇ ಇದನ್ನು ಮಾಡ್ಕೊಳ್ಬೋದು. ಇಲ್ಲಿ ನಾನು ಕಾಲು ಬಟ್ಲಷ್ಟು ಶೇಂಗಾ, ಹುರಿದಿರೋ ಶೇಂಗಾ ಮತ್ತು ಕಾಲು ಬಟ್ಲಷ್ಟು ಹುರ್ಗಡ್ಲೆ ಪುಟಾಣಿನ ತೊಗೊಂಡು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತರಿತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಪುಡಿ ಮಾಡಿಕೊಂಡ್ರೆ ಸಾಕು ನಮಗೆ. ಈ ಹದ ಈ ಇದಕ್ಕೆ ನಮಗೆ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳ್ಬೇಕು. ನಾನೀಗ ಕಾಲು ಬಟ್ಲು ಹುರ್ಗಡ್ಲೆ ಶೇಂಗಾಗೆ ಒಂದು ಬಟ್ಲು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಇಲ್ಲಿ ಅರ್ಧ ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ನೀವು ಸ್ವಲ್ಪ ಮುಕ್ಕಾಲು ಚಮಚ ಆದರೂ ಸಾಕಾಗುತ್ತೆ. ಜೊತೆಗೆ ಅರ್ಧ ಟೇಬಲ್ ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಯಾವುದಾದ್ರೂ ಆಯಿತು, ನೀವು ತೊಗೊಳ್ಳಿ. ನೆಕ್ಸ್ಟ್ ಎರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ, ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇದು ಮೈದಾ ಹಿಟ್ಟನ್ನು ಸ್ವಲ್ಪ ಜಿಗಿ ಬರಲಿ ಅಂತ ಹೇಳ್ಬಿಟ್ಟು ನಾವು ಉಜ್ಲಿಕ್ಕೆ ಸರಿಯಾಗುತ್ತೆ ಅಂತ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಮತ್ತು ಕಾದಿರುವಂತಹ ಎಣ್ಣೆನ ಹಾಕ್ಕೊಂಡು ನೀಟಾಗಿ ನಾವು ಗೋಧಿ ಹಿಟ್ಟನ್ನು ಯಾವ ರೀತಿ ಚಪಾತಿ ಹಿಟ್ಟನ್ನೆಲ್ಲ ಕಲಿಸ್ಕೊತೀವಿ ಆ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ಈ ರೀತಿ ಕಲಿಸ್ಕೊಂಡಾದ್ಮೇಲೆ ಅದನ್ನು ನೆನ್ಕೊಳ್ಳೇಬೇಕು ಅಂತ ಏನಿಲ್ಲ. ಚಿರೋಟಿ ರವೆ ಹಾಕಿರೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ. ಮತ್ತು ಚಿರೋಟಿ ರವೆ ನೀವು ಕಾಲು ಕಾಲು ಬಟ್ಲಷ್ಟು ಹಾಕೋಬೋದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಮಾತ್ರ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಕ್ರಿಸ್ಪಿ ಬರೋದ್ರಿಂದ ಸಾಕು ಅಂತ ಅನ್ನಿಸ್ತು. ನೋಡಿ, ನಿಮಗೆ ಗಟ್ಟಿಯಾಗಿದೆ ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಮೆತ್ತಗೆ ಮಾಡ್ಕೋಬೋದು. ಇದನ್ನು ಲಟ್ಟಣಿಗೆಲ್ಲಾದರೂ ಉಜ್ಕೋಬೋದು, ಆದರೆ ಕೈಯಲ್ಲೇ ತಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಪೇ ಮಣಿ ಮೇಲೆ ಪೇಪರ್ ಹಾಕ್ಕೊಂಡು, ಅಂದರೆ ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಡು ಫಸ್ಟು ಒಂದು ತೊಟ್ಕೊಂಡು ನೋಡಿದೆ. ಅದನ್ನು ಸ್ವಲ್ಪ ಎಣ್ಣೆ ಕಾದಿದೆ ಅಂದಾದಮೇಲೆ ಒಂದನ್ನು ಮಾತ್ರ ಹಾಕಿ ಅದನ್ನು ಟೇಸ್ಟ್ ನೋಡೋಣ ಅಂತ ಒಂದನ್ನು ಮಾತ್ರ ಹಾಕಿದೆ. ಚೆನ್ನಾಗಿತ್ತು. ಸೊ ಸಾಕಾಯಿತು. ಖಾರದ ಪುಡಿ ಉಪ್ಪು ಎಲ್ಲ ಕರೆಕ್ಟಾಗಿ ಇದ್ದಿದ್ದರಿಂದ ಮತ್ತೆ ನಾನು ಎಕ್ಸ್ಟ್ರಾ ಒಂದೇ ಸತಿ ಒಂದನ್ನು ಹಾಕೋದು ಬೇಡ ಅಂತ ಹೇಳಿ ಮೂರು ನಾಲ್ಕನ್ನು ತಟ್ಕೊಂಡು ಒಂದೇ ಸತಿ ಹಾಕ್ಬೋದು ನೀವು. ಈ ರೀತಿಯಾಗಿ ಸಣ್ಣ ಸಣ್ಣ ಗೋಲಿ ರೀತಿಯಾಗಿ ಉಂಡೆಗಳನ್ನು ಮಾಡಿಕೊಂಡು ಫಸ್ಟಿಗೆ ತಟ್ಕೊಂಡು ಇಟ್ಕೊಂಡಿದ್ರೆ ಬೇಗ ಬೇಗನೆ ಆಗೋಗುತ್ತೆ. ಏನಿಲ್ಲ ಅಂದ್ರೂ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಒಂದು ಇಪ್ಪತ್ತು ನಾವು ನಿಪ್ಪಟ್ಟುಗಳನ್ನ ಮಾಡ್ಬೋದು. ತುಂಬ ಈಸಿಯಾಗಿ ಇರುವಂತಹ nippattu ಬೇಗನೆ ಆಗೋಗುತ್ತೆ. ಚಕ್ಲಿ ಎಲ್ಲ ಮಾಡಲಿಕ್ಕೆ, ಕೋಡುಬಳೆ ಮಾಡಲಿಕ್ಕೆ ಅಂತ ಬೇಗ ಒತ್ತುತ್ತಾನೇ ಇರಬೇಕು. ಅದನ್ನು ಚಕ್ಲಿ ಒಳಲ್ಲಿ ಅದನ್ನು ಒತ್ತುತ್ತಾನೇ ಇದ್ದರೆ ತುಂಬ ಹೊತ್ತಾಗುತ್ತೆ. ಸೊ ಈ ರೀತಿ ತಟ್ಕೊಂಡು ಮಾಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅದಕ್ಕಿಂತ ಇದು ತುಂಬ ಈಸಿ ಅಂತಲೇ ಹೇಳ್ಬೋದು. ಸಖತ್ತಾಗಿ ಬಂತು. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಕರೆದ್ರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿನೂ ಇರುತ್ತೆ. ಈ ರೀತಿಯಾಗಿ ಸಂಜೆ ಸ್ನ್ಯಾಕ್ಸಿಗೆ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಮತ್ತು ಇಡುವಾಗ ನಮಗೆ ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ಬೇಕು ಅಂತಂದರೆ ಈ ರೀತಿಯ ಒಂದೊಂದನ್ನು ಇಟ್ಟು ಕಳಿಸ್ಬೋದು. ತುಂಬ ಚೆನ್ನಾಗಿರುವಂತಹ nippattu ಸೂಪರಾಗಿ ಬೇಗನೆ ಮಾಡ್ಕೋಬೋದು ನಾವು. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ ಅಂತ. ಕುರುಮ್ ಕುರುಮ್ ಅಂತ ತಿನ್ನೋಕ್ಕೂ, ಸಂಜೆ ಟೀ ಜೊತೆಗೆ ತಿನ್ನೋಕ್ಕೂ ಸಖತ್ತಾಗಿರುತ್ತೆ ಟೇಸ್ಟು. ನಿಮ್ಮೆಲ್ರಿಗೂ ಕೂಡ ಈ nippattu ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಈಗಲೇ ಒಂದು ಲೈಕ್ ಮಾಡಿ, ಮತ್ತು ಹೇಗಾಯಿತು ನೀವು ಕೂಡ ಮಾಡ್ಕೊಂಡು ನೋಡಿ ಹೇಗಾಯಿತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತೀನಿ. ಹೀಗೆ ವಾಚ್ ಮಾಡ್ತಾಯಿರಿ. Thank you, bye.